ನಿನ್ನೆ ಅವ್ರು ಮೈಸೂರು ಪಾಕ್ ತಂದಿದ್ರು.
ಯಾರ ಹಾಂ
ಅಖಂಡ ಕರ್ನಾಟಕ ರೈತ ಸಂಘದಿಂದ ವಕ್ಫ್ ವಿರುದ್ಧ ಹೋರಾಟ ಹೋರಾಟಕ್ಕೆ ಮಾಡಿದ್ದಕ್ಕೆ ಪ್ರಥಮ ಬಾರಿಗೆ ವಕ್ಫ್ ವಿರುದ್ಧ ಹೋರಾಟ ಮಾಡಿದ ಅಖಂಡ ಕರ್ನಾಟಕ ರೈತ ಸಂಘಕ್ಕೆ
ಬಿಡಿ ಇರ್ಲಿಲ್ಲ ಅಂಕ ಇನ್ನ ಘೋಷಣೆ.
ಅಖಂಡ ಕರ್ನಾಟಕ ರೈತ ಸಂಘದ ಹೋರಾಟಕ್ಕೆ ತೊಲಗಿತು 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 ತೊಲಗಿತು. ದೇಶದಲ್ಲಿ ಪ್ರಥಮ ಬಾರಿಗೆ ಅಖಂಡ ಕರ್ನಾಟಕ ರೈತ ಸಂಘದ ವತಿಯಿಂದ ವಕ್ಫ್ ವಿರುದ್ಧ ಹೋರಾಟ ಮಾಡಿದ ಹೋರಾಟ ಹೋರಾಟಕ್ಕೆ ಅಖಂಡ ಕರ್ನಾಟಕ ರೈತ ಸಂಘದ ವಕ್ಫ್ ಹೋರಾಟಕ್ಕೆ ನಮ್ಮ ಜಮೀನು ನಮ್ಮ ಜಮೀನು ಜಯವಾಯಿತು ಜಯವಾಯಿತು. ಅಖಂಡ ಕರ್ನಾಟಕ ರೈತ ಸಂಘ ಹೋರಾಟ ಮಾಡಿದ ವಕ್ಫ್ ವಿರುದ್ಧ ಹೋರಾಟ ಮಾಡಿದ ರೈತ ಸಂಘಕ್ಕೆ ನಮ್ಮ ಹಕ್ಕು ನಮ್ಮ ಭೂಮಿ ಜಯ ಸಿಕ್ಕಿತು ಜಯ ಸಿಕ್ಕಿತು. ಭೂಮಿಗಳನ್ನು ನಮ್ಮ ಭೂಮಿಗಳನ್ನು ನಮ್ಮ ಭೂಮಿಗಳನ್ನು ಅಖಂಡ ಕರ್ನಾಟಕ ರೈತ ಸಂಘದ ರೈತ ಸಂಘಕ್ಕೆ ವಕ್ಫ್ ವಿರುದ್ಧ ಹೋರಾಟ ಮಾಡಿ ಜಯ ಸಾಧಿಸಿದ ಅಖಂಡ ಕರ್ನಾಟಕ ರೈತ ಸಂಘಕ್ಕೆ
ಬಿಳಿ.
ಅಖಂಡ ಕರ್ನಾಟಕ ರೈತ ಸಂಘಕ್ಕೆ ವಕ್ಫ್ ವಿರುದ್ಧ ಹೋರಾಟಕ್ಕೆ ಪ್ರಥಮ ಬಾರಿಗೆ ವಕ್ಫ್ ವಿರುದ್ಧ ಹೋರಾಟ ಮಾಡಿದ ಅಖಂಡ ಕರ್ನಾಟಕ ರೈತ ಸಂಘಕ್ಕೆ ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು, ರೈತರ ಭೂಮಿಯನ್ನು
ಹಾ ಬೇಡ ಸಾಲ್ತ.
ಒಂದೊಂದು ಪೇಡೆ ಕಿಮ್ಮತ್ತು
ತೆಗೀರಿ ಪೇಡೆ ಎಡ್ ತಂದಿರಿ ಎರಡು.
ಘೋಷಣೆ ಹಾಕ್ರಂಗ.
ಹಿಂದಿನವ್ರ ಘೋಷಣೆ ಹಾಕ್ರಿ ಅವ್ರು ಬಿಟ್ಟು.
ಅಖಂಡ ಕರ್ನಾಟಕ
ಜಯವಾಯಿತು.
ಕರ್ನಾಟಕ
ರೈತ ಸಂಘಕ್ಕೆ ಜಯವಾಯಿತು.
ಹಾಕ್ರಿ ಈ ಕಡೆ ಹಾಕ್ರಿ ಇವ್ರಿಗೆ ರೈತ ಈ ಕಡೆ ಹಾಕ್ರಿ.
ಹೋರಾಟಕ್ಕೆ ಜಯವಾಯಿತು ಜಯವಾಯಿತು.
ಬರ್ರಿ ಕಾಕಾರ.
ಕುಲಕರ್ಣಿ ತಿನ್ನಿಸ್ರಿ.
ಹ್ಞೂ
ನೀವು ಜಲ್ದಿ ಮುಂಜಾನೆ ಮಾಡಿ ಪಾಪ ಬಿಸ್ಲಾಕತ್ತಂದ್ರೆ ಹೆಂಗೆ?
ಹಾಕ್ರಿ ನೀವು ಹಾಕ್ರಿ ರೈತ ಈ ಕಡೆ ಬರ್ಸ.
ಅಖಂಡ ಕರ್ನಾಟಕ ರೈತ ಸಂಘಕ್ಕೆ ಜಯವಾಯಿತು ಜಯವಾಯಿತು.
ಈಗ ಇಟ್ಟೆ ತೋರಿಸಿದ್ರೆ ಅಟ್ಟೆ ಯಾರಿಗೆ ಕೊಡಂಗಿಲ್ಲ.
ಏ ಅಲ್ಲೇ ಹಾಕ್ರಿ ರೈತರು, ಪುಟ್ಟು ಕೊಡ್ರಿ ಹಾಕ್ರಿ, ಮುಂದೆ ಬರ್ರಿ ಈ ಕಡೆ ಒಳ ಬರ್ರಿ. ಏ ತಿನ್ರಿ ತಿನ್ರಿ, ಅವ್ರಿಗೆ ಬೇಡ, ಇವ್ರಿಗೆ ನೀವೇ ಹಾಕ್ರಿ, ಯಾರ ಬೇರೆದವ್ರಿಗೆ.
ವಕ್ಫ್ ವಿರುದ್ಧ ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ವಕ್ಫ್ ವಿರುದ್ಧ ಅಖಂಡ ಕರ್ನಾಟಕ ರೈತ ಸಂಘ ಹೋರಾಟ ಮಾಡಿದ್ದಕ್ಕೆ ತೊಲಗಿತು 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 ತೊಲಗಿತು. ಇದು ಅಂಗಡಿಯವ್ರಿಗೆ thanks ಹೇಳ್ಬೇಕು, ಪೇಡೆ ಚಲೋ ಇದು. ಯಾವ ತಂದ್ರ
ನಾನು ಅದೇ ಅಂದೆ. ಈಗ ಅಂಗಡಿ ಅಂದ್ರೆ ಬಿಜೆಪಿ ಜಿಲ್ಲಾಧ್ಯಕ್ಷ ಅಂಗಡಿ ಅದ ರೀ.
ಕರ್ನಾಟಕ ರೈತ ಸಂಘಕ್ಕೆ ವಕ್ಫ್ ವಿರುದ್ಧ ಹೋರಾಟ ಮಾಡಿ ಜಯ ಸಾಧಿಸಿದ ಅಖಂಡ ಕರ್ನಾಟಕ ರೈತ ಸಂಘಕ್ಕೆ ತೊಲಗಿತು ತೊಲಗಿತು. ನಮ್ಮ ಭೂಮಿ ನಮ್ಮ ಭೂಮಿ, ರೈತರ ಭೂಮಿಯನ್ನು, ರೈತರ ಭೂಮಿಯನ್ನು,
ಯಾರು ಕಸಲು ಸಾಧ್ಯವಿಲ್ಲ, ಯಾರು ಕಸಲು ಸಾಧ್ಯವಿಲ್ಲ.
ರೈತರ ಭೂಮಿಯನ್ನು, ನಮ್ಮ ಭೂಮಿ, ನಮ್ಮ ದೇಶ, ನಮ್ಮ ದೇಶ, ನಮ್ಮ ಹಕ್ಕು.
ನಮ್ಮ ಹಕ್ಕು, ನಮ್ಮ ದೇಶ.
ಈ ದೇಶದ ರೈತರಿಗೆ ಪಿಶಾಚಿ ರೀತಿ ಕಾಡುವಂಥ ನಿಟ್ಟಿನಲ್ಲಿ ವಕ್ಫ್ ಬೋರ್ಡ್ನವರು ಈ ರೈತರ ಜಮೀನುಗಳನ್ನು ವಕ್ಫ್ಗೆ ಸಂಬಂಧಪಟ್ಟ ತಿಕ್ಕೊಂಡು ಹೇಳಿ ಜಿಲ್ಲಾಡಳಿತದ ಮೂಲಕ ಮೂಲ ಏನು ರೈತರ ಹೆಸರಿತ್ತು ಅದನ್ನು ಪಹಣಿ ಕಾಲಂ ಹನ್ನೊಂದರಲ್ಲಿ ಕಡಿಮೆ ಮಾಡಿ ಕರ್ನಾಟಕ ವಕ್ಫ್ ಬೋರ್ಡ್ ಮಸೀದ್ ಶೂನ್ಯ ತಿಕ್ಕೊಂಡು ದಾಖಲೆ ಮಾಡುವ ಮೂಲಕ ರೈತರನ್ನ ಇವತ್ತು ಬೀದಿಗೆ ತಳ್ಳುವಂಥ ಕೆಲಸ ವಕ್ಫ್ ಬೋರ್ಡ್ನವರು ಮಾಡಿದ್ರು. ಇದನ್ನು ಪ್ರಥಮ ಬಾರಿಗೆ ಅಖಂಡ ಕರ್ನಾಟಕ ರೈತ ಸಂಘ ಮನಗಂಡು ದೇಶದಲ್ಲಿಯೇ ಪ್ರಥಮ ಬಾರಿಗೆ Vijayapur ಜಿಲ್ಲೆಯ ಅಖಂಡ ಕರ್ನಾಟಕ ರೈತ ಸಂಘ ವತಿಯಿಂದ ಮುಂಚೂಣಿಯಲ್ಲಿ ಹೋರಾಟ ಮಾಡಿ ಕೇಂದ್ರ ಸರ್ಕಾರ ಗಮನಕ್ಕೆ ತಂದ ಕಾರಣಕ್ಕಾಗಿ ನಿನ್ನಿನ ದಿವಸ ಲೋಕಸಭೆಯಲ್ಲಿ ಇದನ್ನು ಮಂಡನೆ ಮಾಡುವ ಮೂಲಕ ಕಾನೂನು ತಿದ್ದುಪಡಿ ತಂದು ಮೇಲ್ಮನೆಯಲ್ಲೂ ಕೂಡ ಇದನ್ನು ಅಂಗೀಕಾರ ಮಾಡಿ ಮತ್ತು ರಾಷ್ಟ್ರಪತಿಯು ಕೂಡ ಅಂಕಿತ ಕಳಿಸಿದ್ದಾರೆ. ಈ ಒಂದು ಕೆಲಸ ಬಹಳ ಉತ್ತಮ ರೀತಿಯಿಂದ ಸನ್ಮಾನ್ಯ ಮೋದಿಯವರು ಮತ್ತು ಅಮಿತ್ ಶಾ ಅವರು ಮಾಡಿ ಈ ವಕ್ಫ್ ಬೋರ್ಡ್ನವರಿಗೆ ತಕ್ಕ ಪಾಠವನ್ನು ಕಲಿಸಿದ್ದಾರೆ. ಇದು ಹೆಂಗಂತಂದ್ರೆ ವಿಷದ ಹಾವಿನ ಹಲ್ಲನ್ನು ಕಿತ್ತದಂಗೆ ಆಗ್ಯದ ಅವ್ರಿಗೆ. ಇವ್ರು ಭಾಳ ದೊಡ್ಡ ಬಾಲ ಬಿಚ್ಚಿದ್ರು, ನಾವೆಲ್ಲಿ ಹೋಗಿ ನಿಂತ್ರ ಜಾಗ ನಮ್ಮದೇ ತಿಳ್ಕೊಂಡು ಹೇಳಿ ಈ ರೀತಿಯಾಗಿ ದಬ್ಬಾಳಿಕೆ ಮಾಡುವಂಥ ಕೆಲಸ ಅಂದ್ರೆ ಈ ದೇಶದ ಸಂವಿಧಾನದ ಒಂದು ಪರ್ಯಾಯ ಸಂವಿಧಾನ, ಈ ದೇಶದ ಕಾನೂನು ಸ ಪರ್ಯಾಯ ಕಾನೂನು ತಿಕ್ಕೊಂಡು ನಾವು ಮಾಡಿದ್ದೇ ಕಾನೂನು, ನಮಗೆ ಈ ದೇಶದ ಕಾನೂನು ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿ ವರ್ತನೆ ಮಾಡ್ತಾಯಿದ್ರು. ಇದನ್ನು ನಾವು ಖಂಡಿಸಿ ದೊಡ್ಡ ಪ್ರಮಾಣದ ಹೋರಾಟ ಮಾಡಿ ವಿಜಯಪುರ ಜಿಲ್ಲೆಯಿಂದ ಪ್ರಾರಂಭ ಆಗಿರ್ತಕ್ಕಂಥ ಹೋರಾಟ ಇಡೀ ದೇಶವ್ಯಾಪಿ ಇದನ್ನು ಹರಡುವ ಮೂಲಕ ಕೇಂದ್ರ ಸರ್ಕಾರವನ್ನು ಎಚ್ಚೆತ್ತುಗೊಳಿಸಿ ಈ ಒಂದು ಕೆಲಸ ಮಾಡಲಿಕ್ಕೆ ನಮ್ಮ ಅಖಂಡ ಕರ್ನಾಟಕ ರೈತ ಸಂಘ ಇದಕ್ಕೆ ಪ್ರಥಮ ಬಾರಿಗೆ ನಾವು ಹೋರಾಟ ಮಾಡಿದ್ದಕ್ಕಾಗಿ ಇವತ್ತು ನಮಗೆ ಜಯ ಸಿಕ್ಕಿದೆ. ಮತ್ತು ಈ ಒಂದು ಹೋರಾಟದ ತಿರುಳನ್ನು ಸರ್ಕಾರದ ಗಮನ ಸೆಳೆಯುವ ನಿಟ್ಟಿನಲ್ಲಿ ವಿಜಯಪುರ ಜಿಲ್ಲೆಯ ಎಲ್ಲ ದೃಶ್ಯ ಮಾಧ್ಯಮದವರು ಕೂಡ ಮಿತ್ರರು ನಮ್ಮ ಹೋರಾಟವನ್ನು ಕಾಲ ಕಾಲಕ್ಕೆ ಇವತ್ತು ಸರ್ಕಾರಕ್ಕೆ ಮುಟ್ಟಿಸುವ ಮೂಲಕ ಇನ್ನೇನು ಈ ವಕ್ಫನ್ನು ಕಿತ್ತದೇ ಇದ್ದರೆ ಇಡೀ ರಾಜ್ಯ ಅಷ್ಟೆಲ್ಲ ದೇಶನೇ ಹೊತ್ತುರಿತು ಅಂತ ಅನ್ನತಕ್ಕಂಥ ಒಂದು ಮಾಬನ್ನು ಸರ್ಕಾರಕ್ಕೆ ಮುಟ್ಟಿಸಿದ್ದಕ್ಕಾಗಿ ಇವತ್ತು ಸರ್ಕಾರ ಎಚ್ಚೆತ್ತುಕೊಂಡು ಇದನ್ನು ಕಾನೂನು ತಿದ್ದುಪಡಿ ಮಾಡಿ ಈ ದೇಶದ ರೈತರ ಜಮೀನುಗಳು ರೈತರಿಗೆ ಉಳಿಬೇಕು, ಯಾವುದೇ ಕಾರಣಕ್ಕೂ ಕೂಡ ವಕ್ಫ್ ಬೋರ್ಡಿಗೆ ಇದು ಹೋಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಕಾನೂನು ತಿದ್ದುಪಡಿ ಮಾಡಿ ಇವತ್ತು ಏನು ನಾಗರ ಹಾವಿಗಿರ್ತಕ್ಕಂಥ ವಿಷಯ ಅದಕ್ಕಿಂತಲೂ ಹೆಚ್ಚಿದೆ. ಏನು ಇವತ್ತು ದೊಡ್ಡ ದೊಡ್ಡ ಕೋಬ್ರಾ ಅಂತ ವಿಷಯ ಅದಕ್ಕಿಂತಲೂ ಹೆಚ್ಚು ಅಪಾಯಕಾರಿಗಿರ್ತಕ್ಕಂಥ ಈ ವಕ್ಫ್ ಬೋರ್ಡನ್ನು ಇವತ್ತು ನರ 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 ನಾಡಿಗಳನ್ನು ಇವತ್ತು ಕಟ್ ಮಾಡುವ ಮೂಲಕ ದೊಡ್ಡ ಒಂದು ಸಂದೇಶವನ್ನು ಇವತ್ತು ಕಳಿಸಿದ್ದಾರೆ ಮೋದಿಯವರು ಮತ್ತು ಅಮಿತ್ ಶಾ ಅವರು. ಅವರಿಗೂ ಕೂಡ ನಾವು ಅಖಂಡ ಕರ್ನಾಟಕ ರೈತ ಸಂಘ ವತಿಯಿಂದ ಕೋಟಿ ಕೋಟಿ ಅಭಿನಂದನೆಗಳು ಅವರಿಗೂ ತಿಳಿಸ್ತಾ ಎಲ್ಲ ದೃಶ್ಯ ಮಾಧ್ಯಮದವರು ಕೂಡ ನಾನು ಅಭಿನಂದನೆ ತಿಳಿಸ್ತೇನೆ. ಅರವಿಂದ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ಕಾರ್ಯದರ್ಶಿ.